Sanjevani.
ದೇಶ, ದೇಶದ ಭವಿಷ್ಯ, ಭವಿಷ್ಯ ಭಾರತಕ್ಕೆ ಸದೃಢವಾದ ಒಂದು ನೆಲೆಗಟ್ಟನ್ನು ಕೊಡ್ತಕ್ಕಂಥ ಅದಕ್ಕೆ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇಪ್ಪತ್ತೆರಡನೇ ತಾರೀಕು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂಥ ದಾಳಿಯ ಹಿನ್ನೆಲೆ ಅಮಾಯಕ ಭಾರತೀಯರಿಗೆ ಆದಂಥ ಅನ್ಯಾಯ, ಸಾಮಾನ್ಯರ ಜೀವನವನ್ನು ತೆಗೀತಕ್ಕಂಥ ದುಷ್ಕರ್ಮಿಗಳಿಗೆ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥ ಅದಕ್ಕೆ ನಿನ್ನೆ ರಾತ್ರಿ ಆಪರೇಷನ್ ಸಿಂಧೂರು ಎನ್ನುವ ಹೆಸರಿನಲ್ಲಿ ಒಂದು ದೊಡ್ಡ ಕಾರ್ಯಾಚರಣೆಯನ್ನು ಮಾಡಿ ಭಯೋತ್ಪಾದನೆಯ ಚಟುವಟಿಕೆಗಳಿಗೆ ತೊಡಗಿರುವ ಕಾರಣಗಳ ತಾಣಗಳ ಮೇಲೆ ದಾಳಿ ನಡೆದಿದೆ. ವಿಶ್ವಸಂಸ್ಥೆಯಿಂದ ನಿಷೇಧಿಸಲ್ಪಟ್ಟಂಥ ಟಿ ಆರ್ ಎಫ್ ಮತ್ತು ಲಷ್ಕರ್ ಎ ತೊಯ್ಬಾದಂಥ ಭಯೋತ್ಪಾದನಾ ಸಂಘಟನೆಗಳು ಶಿಬಿರದ ಮೇಲೂ ಕೂಡ ಈ ಒಂದು ದಾಳಿ ನಿನ್ನೆ ವ್ಯವಸ್ಥಿತವಾಗಿ ನಮ್ಮ ದೇಶದ ಮಾಡಿದೆ. pakistan ದ ಸುಮಾರು ಒಂಬತ್ತು ಭಯೋತ್ಪಾದನಾ ತರಬೇತಿ ತಾಣಗಳ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿದೆ. ಆದರೆ ಯಾವುದೇ ನಾಗರಿಕರಿಗೆ ತೊಂದರೆ ಆಗದಂತೆ ಭಾರತೀಯ ಸೇನೆ ತನ್ನ ಕಾರ್ಯಚಟುವಟಿಕೆಗಳನ್ನು ಮಾಡಿದೆ. ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿದ ಭಾರತೀಯ ಸೇನೆಯನ್ನು ಅತ್ಯಂತ ಗೌರವಪೂರ್ವಕವಾಗಿ ನಾವೆಲ್ಲರೂ ಕೂಡ, ನಾನು ಕೂಡ ವೈಯಕ್ತಿಕವಾಗಿ ನಾವೆಲ್ಲರೂ ಕೂಡ ಅಭಿನಂದಿಸ್ತೇವೆ. ಭಾರತೀಯ ಸೇನಾಧಿಕಾರಿಗಳು ಇಂದು ಈಗಾಗಲೇ ಪತ್ರಿಕಾ ಹೇಳಿಕೆ ನೀಡಿದ್ದಾರೆ. ಭಾರತದ ನೆಲದ ನಡೆದ ಹತ್ತಾರು ಭಯೋತ್ಪಾದನಾ ಕೈಘಟನೆಗಳು ಭಾರತೀಯ ಸೇನೆ ಮೆಲುಕು ಹಾಕಿದೆ. ಭಯೋತ್ಪಾದನೆ ನಿಗ್ರಹದಲ್ಲಿ ಅಡ್ಡಿ ಉಂಟು ಮಾಡಿದ್ದಲ್ಲಿ pakistan ಯಾವುದೇ ಪ್ರತಿಕ್ರಿಯೆ ಪ್ರತಿಕ್ರಿಯೆಗೆ ಭಾರತ ಸೇನೆ ತಕ್ಕ ಉತ್ತರವನ್ನು ಕೊಡ್ತದೆ. ಭಯೋತ್ಪಾದನೆ ನಿಗ್ರಹಿಸುವಲ್ಲಿ ಅಡ್ಡಿ ಉಂಟು ಮಾಡಿದರೆ ಅಡ್ಡಿ ಉಂಟು ಮಾಡಿದರೆ pakistan ದ ಯಾವುದೇ ಪ್ರತಿಕ್ರಿಯೆಗೆ ಭಾರತ ಸೇನೆ ತಕ್ಕ ಉತ್ತರವನ್ನು ನೀಡ್ತದೆ ಅನ್ನೋದನ್ನು ನಮ್ಮ ಈಗಾಗಲೇ ಮೂರು ಸೈನ್ಯದ ಮುಖ್ಯಸ್ಥರು ಇದನ್ನು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ದೇಶದ ರಕ್ಷಣಾ ವ್ಯವಸ್ಥೆ ಅತ್ಯಂತ ಬಲಿಷ್ಠವಾಗಿದೆ. ಭಾರತ ದೇಶ ಶಾಂತಿಪ್ರಿಯ ದೇಶ. ದೇಶದ ಮೇಲಿನ ಅನಾವಶ್ಯಕ ದಾಳಿ ಎಂದೂ ಕೂಡ ಭಾರತೀಯ ಸಹಿಸುವುದಿಲ್ಲ. ಭಯೋತ್ಪಾದನೆಯನ್ನು ಬುಡಮೇಲು ಸಮೇತ ನಿರ್ಮೂಲನೆ ಮಾಡಲು ಭಾರತ ಸನ್ನದ್ಧವಾಗಿದೆ. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಕಾರ್ಯಾಚರಣೆ ನಡೆಸುತ್ತಿದೆ. ಮತ್ತು ಸರ್ವ ಪಕ್ಷಗಳ ಸಭೆಯನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳಿಗಾಗಲೇ ಕರೆದಿದ್ದಾರೆ. ಅವ್ರ ಸಹಮತವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶ್ವದ ಅನೇಕ ರಾಷ್ಟ್ರಗಳು ಈ ಭಯೋತ್ಪಾದನೆ ವಿರುದ್ಧ ಹೋರಾಡುವುದಕ್ಕೆ ಭಾರತಕ್ಕೆ ಸಹಕಾರವನ್ನು ನೀಡುತ್ತಾ ಇದೆ.
ಭಯೋತ್ಪಾದನೆ ನಿರ್ಮೂಲನೆ ಮುಖೇನ ವಿಶ್ವದಲ್ಲೇ ಶಾಂತಿ ಸ್ಥಾಪನೆ ಮಾಡುವುದು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ಮೋದಿ ಮೋದಿಜಿಯವರ ದೊಡ್ಡ ಮಂತ್ರವಾಗಿದೆ. ಮತ್ತೊಮ್ಮೆ ನಾನು ಭಾರತೀಯ ಸೇನೆ ಮತ್ತು ಅಧಿಕಾರಿಗಳನ್ನು, ಸಿಬ್ಬಂದಿ ವರ್ಗದವರನ್ನು ಅಭಿನಂದಿಸ್ತೇನೆ. ಹಾಗೆ ಈ ದೇಶ, ಈ ದೇಶದ ಭವಿಷ್ಯ ಭವಿಷ್ಯ ಭಾರತಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಮತ್ತು ರಕ್ಷಣಾ ಮಂತ್ರಿಗಳು ಅವರ ಅನುಭವದ ಜೊತೆಯಲ್ಲಿ ಸೈನ್ಯ ಮುಖ್ಯಸ್ಥರುಗಳನ್ನು ಫ್ರೀ ಹ್ಯಾಂಡನ್ನು ಕೊಟ್ಟು ಈ ದೇಶದ ಬಲಿಷ್ಠ ಭಾರತದ ಸಮಗ್ರಕ್ಕೆ ಸಾರ್ವಭೌಮತೆಗೆ ಒಂದು ಸಣ್ಣ ಅಪಚಾರವೂ ಕೂಡ ಆಗದಾಗ ನಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಭಾರತ ಸರ್ಕಾರದ ಒಬ್ಬ ರಾಜ್ಯ ಮಂತ್ರಿಯಾಗಿ ಅವರನ್ನು ಅಭಿನಂದಿಸ್ತೇನೆ. ಭಾರತೀಯದ ನೂರ ನಲವತ್ತು ಕೋಟಿ ಜನರು ಕೂಡ ಇಂಥ ಒಂದು ಪ್ರಶಂಸೆಯ ಕೆಲಸವನ್ನು ಮಾಡಿರ್ತಕ್ಕಂಥ ಭಾರತೀಯ ಸೇನೆಗೆ ಕೇವಲ ಭಾರತೀಯರೇ ಅಲ್ಲ, ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ.